ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಹುಣಸೂರಿನಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು ಮುಜೀಬ್ ಅಹಮ್ಮದ್ ಅಂತ ಹುಣಸೂರಿನ ಮಾಜಿ ಟಿಪ್ಪು ಕಮಿಟಿಯ ಅಧ್ಯಕ್ಷನಾದಂತ ನಾನು ಮುಜೀಬ್ ಅಹಮ್ಮದ್ ಮಾತಾಡ್ತಾ ಇದ್ದೀನಿ ಹಾಗೂ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಮಾತಾಡ್ತಾ ಇದ್ದೀನಿ ಎಲ್ಲ ನಾಗರಿಕರಿಗೂ ಒಳ್ಳೇದಾಗಲಿ ಈ ಹಬ್ಬದ ಎಲ್ಲ ಜಾತಿ ವರ್ಗದವರಿಗೆ ಶುಭಾಶಯಗಳು ಅಂತ ಕೋರ್ಕೋತೀನಿ ಜೈ ಹಿಂದ್ ಜೈ ಕರ್ನಾಟಕ الصلاة والسلام على سيد الأنام وعلى آله وصحابه الكرام خصوصا على أفضل البشر بعد بعد الأنبياء بالتحقيق أمير المؤمنين أبي بكر الصديق رضي الله تعالى وعلى دليل الأصحاب مزين من ملبر أمير المؤمنين عمر بن الخطاب رضي الله تعالى وعلى جامع القرآن كامل الحياء والإيمان أمير المؤمنين عثمان بن عفان رضي الله تعالى وعلى أسد الله الغارب إمام المشارك والمغارب أمير المؤمنين علي بن أبي طالب كرم الله تعالى وجه الكريم وعلى الإمامين الهمامين سعيدين شهيدين أبي محمد الحسن وأبي عبد الله الحسين رضي الله تعالى عنهما ಆದಿವಾಸಿ ಗಿರಿಬಾಬು ಕಾಲಸೈನಾ ಹರ್ಬಲ್ ಹೇರ್ ಆಯಿಲ್ ಉದ್ದನೆಯ ತಲೆ ಕೂದಲು ಬೆಳೆಯಲು ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು ತಲೆ ಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನಾ ಹರ್ಬಲ್ ಹೇರ್ ಆಯಿಲ್ ಹುಣಸೂರು ತಾಲೂಕು ಒಂದನೇ ಪಕ್ಷಿರಾಜಪುರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು